ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಸಂವೃದ್ಧಿ ದೇವಿ ಸ್ತೋತ್ರಂ. ಈ ಸ್ತೋತ್ರವನ್ನು ಪ್ರತಿದಿನವೂ ಕೂಡ ಪಠಿಸುವಂತಹ ಭಕ್ತನಿಗೆ ಆಯುಷ್ಯು, ಐಶ್ವರ್ಯ, ಧನ, ಧಾನ್ಯ, ಶ್ರೇಯಸ್ಸು ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆ ಅನ್ನೋದು ದೊರೆಯುತ್ತದೆ. ಈ ಸ್ತೋತ್ರವನ್ನು ಶ್ರೀ ಶಾಂತ ಮಹರ್ಷಿಯು ರಚಿಸಿದ್ದು, ಪತಂಗೆ ಗೋವಿಂದ ಕುಮಾರ ಗುರುಗಳ ಮಾರ್ಗದರ್ಶನದ ಮೇರೆಗೆ ನಿಮ್ಮ ಮುಂದೆ ಈ ವಿಡಿಯೋ ಮೂಲಕ ಪ್ರಸ್ತುತಪಡಿಸುತ್ತಿದ್ದೇನೆ. ಈಗ ನಾವು ಶ್ರೀ ಸಮೃದ್ಧಿ ದೇವಿಯ ಸ್ತೋತ್ರ, ಫಲಶ್ರುತಿ, ಅರ್ಥ ಹಾಗೂ ಮಹತ್ವವನ್ನು ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ಸ್ತೋತ್ರ. ಸಂಸಿದ್ಧಿ ಸಾರ ರೂಪಾಯೈ ಸಮೃದ್ಧೈ ಶ್ರೀ ಮಹೇಶ್ವರಿ ಸಂಯುಕ್ತಾಯೈ ಸದಾನಂದಾಯೈ ಸಂತತಾಯೈ ನಮೋ ನಮಃ. ಸಂಪದಾಯೈ ಸದಾ ಪೂಜ್ಯಾಯೈ ಸಂಭಾವಿತ ಮಹಾಶ್ರಿಯೇ ಸಂಸಾರಾರ್ಣವ ತಾರಿಣ್ಯೈ ಸಮೃದ್ಧೈ ತೇ ನಮೋ ನಮಃ. ಸಂಸ್ಕೃತಿಂ ದೇಹಿ ಮೇ ನಿತ್ಯಂ ಸಂರಕ್ಷ ಮಾಂ ಜಗತ್ಪತೆ. ಸಂದೀಪಾಯ ಜ್ಞಾನದೀಪಂ ಸಮೃದ್ಧೈ ತೇ ನಮೋ ನಮಃ. ಸಂಶುದ್ಧ ಬುದ್ಧಿದಾಯಾಯೈ ಸಂಚಿತ ಪಾಪನಾಶಿನಿ. ಸಂಸಾರ ದುಃಖಹಂತ್ರೈತೆ ಸಮೃದ್ಧೈ ತೇ ನಮೋ ನಮಃ. ಸಂದರ್ಶನ ದಿವ್ಯರೂಪಾಯೈ ಸಂಹಾರ ಕ್ರಿಯಾಕಾರಿಣಿ. ಸಂಪ್ರಾಪ್ತಿ ಶ್ರಿಯಂ ದೇಹಿ ಸಮೃದ್ಧೈ ತೇ ನಮೋ ನಮಃ. ಇತಿ ಶ್ರೀ ಶಾಂತ ಮಹರ್ಷಿ ಕೃತಂ ಶ್ರೀ ಸಂವೃದ್ಧಿ ದೇವಿ ಸ್ತೋತ್ರಂ ಸಂಪೂರ್ಣಂ. ಈಗ ನಾವು ಶ್ರೀ ಸಮೃದ್ಧಿ ದೇವಿಯ ಸ್ತೋತ್ರದ ಅರ್ಥವನ್ನು ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ಸಂಸಿದ್ಧಿ ಸಾರರೂಪಾಯೈ ಸಮೃದ್ಧೈ ಶ್ರೀ ಮಹೇಶ್ವರಿ ಸಂಯುಕ್ತಾಯೈ ಸದಾನಂದಾಯೈ ಸಂತತಾಯೈ ನಮೋ ನಮಃ. ಇದರ ಅರ್ಥ ಏನು ಅಂದರೆ, ಸಮಗ್ರ ಸಿದ್ಧಿ ಹಾಗೂ ಪರಿಪೂರ್ಣತೆ ಹೊಂದಿರುವ ದೇವಿ ಸಮೃದ್ಧಿ, ಮಹಾದೇವಿಯ ರೂಪಧಾರಿಣಿ, ಶಾಶ್ವತವಾದಂತಹ ಆನಂದ ಹಾಗೂ ಸಂಪತ್ತಿನ ಮೂಲವಾದಂತಹ ದಿವ್ಯಶಕ್ತಿ, ನಿನಗೆ ನನ್ನ ಶರಣಾಗತಿ ಅಂತ ಇದರ ಅರ್ಥ.
ಇನ್ನು ಸಂಪದಾಯೈ ಸದಾ ಪೂಜ್ಯಾಯೈ ಸಂಭಾವಿತ ಮಹಾಶ್ರಿಯೇ ಸಂಸಾರಾರ್ಣವ ತಾರಿಣ್ಯೈ ಸಮೃದ್ಧೈತೆ ನಮೋ ನಮಃ. ಅಂದರೆ ಸಂಪತ್ತಿನ ಮತ್ತು ವೈಭವದ ದೇವಿಯಾದ ಸಮೃದ್ಧಿ, ಸದಾ ಪೂಜಿಸಲ್ಪಡುವ ಅತಿ ಮಹಿಮೆ ಹೊಂದಿರುವ ಮಹಾಶ್ರೀ, ಈ ಭವಸಾಗರದಿಂದ ಕಾಪಾಡುವ ತಾಯಿ, ನಿನಗೆ ನಮ್ಮಯ ವಂದನೆಗಳು. ಇನ್ನು ಸಂಸ್ಕೃತಿಂ ದೇಹಿ ಮೇ ನಿತ್ಯಂ ಸಂರಕ್ಷ ಮಾಂ ಜಗತ್ಪತೆ ಸಂದೀಪಾಯ ಜ್ಞಾನದೀಪಂ ಸಮೃದ್ಧೈತೆ ನಮೋ ನಮಃ. ಅಂದರೆ ನನ್ನ ಮೆದುಳಿಗೆ ಸದಾ ಜ್ಞಾನ ಮತ್ತು ಸ್ಮರಣೆಯನ್ನು ನೀಡು ಓ ಜಗದೀಶ್ವರಿ, ನನ್ನನ್ನು ಸಕಲ ಅಪಾಯಗಳಿಂದ ಸಂರಕ್ಷಿಸು, ಜ್ಞಾನದೀಪವನ್ನು ಬೆಳಗಿಸು ಓ ಸಮೃದ್ಧಿ ದೇವಿ ಅಂತ ಇದರ ಅರ್ಥ. ಇನ್ನು ಸಂಶುದ್ಧ ಬುದ್ಧಿದಾಯಾಯೈ ಸಂಚಿತ ಪಾಪನಾಶಿನಿ ಸಂಸಾರ ದುಃಖ ಅಂತ್ರೈತೆ ಸಮೃದ್ಧೈತೆ ನಮೋ ನಮಃ. ಅಂದರೆ ಪರಮ ಪಾವನವಾದ ಜ್ಞಾನವನ್ನು ನೀಡುವಂತಹ ಮಹಾತಾಯಿ, ಎಲ್ಲ ಸಂಚಿತ ಪಾಪಗಳನ್ನು ನಾಶಗೊಳಿಸುವವಳು, ಈ ಸಂಸಾರದ ದುಗುಡಗಳನ್ನು ನಾಶ ಮಾಡುವ ತಾಯಿ, ನಿನಗೆ ನನ್ನಯ ಪ್ರಣಾಮಗಳು ಅಂತ ಇದರ ಅರ್ಥ. ಸಂದರ್ಶನ ದಿವ್ಯರೂಪಾಯೈ ಸಂಹಾರ ಕ್ರಿಯಾಕಾರಿಣಿ ಸಂಪ್ರಾಪ್ತಿ ಶ್ರಿಯಂ ದೇಹಿ ಸಮೃದ್ಧತೆ ನಮೋ ನಮಃ. ಅಂದರೆ ದಿವ್ಯವಾದ ದರ್ಶನವನ್ನು ನೀಡುವವಳು, ಅನಾವಶ್ಯಕತೆಯ ನಾಶವನ್ನು ಮಾಡುವಂತಹ ಮಹಾಶಕ್ತಿ, ಸಮೃದ್ಧಿ, ಶ್ರೀಮಂತಿಕೆ, ಯಶಸ್ಸು ಹಾಗೂ ಕಲ್ಯಾಣವನ್ನು ನೀಡು ಓ ಸಮೃದ್ಧಿ ದೇವಿಯೇ ಅಂತ ಇದರ ಅರ್ಥ. ಈಗ ನಾವು ಶ್ರೀ ಸಮೃದ್ಧಿ ದೇವಿಯ ಸ್ತೋತ್ರದ ಫಲಶ್ರುತಿ ಹಾಗೂ ಮಹತ್ವವನ್ನು ಒಂದೊಂದಾಗಿ ತಿಳಿಯೋಣ. ಸಮೃದ್ಧಿ ದೇವಿ ಎಂಬುದು ಸಂಪತ್ತು, ಶ್ರೇಯಸ್ಸು, ಆಧ್ಯಾತ್ಮಿಕ ಸುಖ, ಆರೋಗ್ಯ ಮತ್ತು ಸಮಾಜದ ಸಮೃದ್ಧಿಯ ಸಂಕೇತವಾಗಿದೆ. ಈ ಸ್ತೋತ್ರವನ್ನು ನಿತ್ಯವೂ ಕೂಡ ಪಠಣೆ ಮಾಡುವ ಮೂಲಕ ಭಕ್ತನಾದವನು ತನ್ನಯ ಜೀವನದಲ್ಲಿ ಹಲವಾರು ವಿಧವಾದ ಶುಭ ಫಲಗಳನ್ನು ಪಡೆಯುತ್ತಾನೆ. ಮೊದಲಿಗೆ ನಾವು ನೋಡುವುದಾದರೆ ಆರ್ಥಿಕ ಮತ್ತು ಭೌತಿಕ ಸಮೃದ್ಧಿ. ಈ ಸ್ತೋತ್ರವನ್ನು ನಿತ್ಯವೂ ಪಠಿಸುವ ಭಕ್ತನ ಮನೆಗೆ ಸೌಭಾಗ್ಯ, ಐಶ್ವರ್ಯ ಮತ್ತು ವಾಸ್ತು ಶುದ್ಧಿ ಅನ್ನುವುದು ಆಗುತ್ತದೆ. ದಾರಿದ್ರ್ಯ, ಹಣಕಾಸಿನ ತೊಂದರೆಗಳು ಮತ್ತು ಆರ್ಥಿಕ ಸಂಕಟಗಳು ಅನ್ನುವು ಕಣ್ಮರೆಯಾಗುತ್ತದೆ. ವಾಣಿಜ್ಯ, ಉದ್ಯೋಗ, ಕೃಷಿ, ವ್ಯಾಪಾರದಲ್ಲಿ ಸಫಲತೆ ಮತ್ತು ಸಮೃದ್ಧಿ ಅನ್ನೋದು ಉಂಟಾಗುತ್ತದೆ. ಇನ್ನು ಎರಡನೇದಾಗಿ ನಾವು ನೋಡುವುದಾದರೆ ಆರೋಗ್ಯ ಮತ್ತು ದೀರ್ಘಾಯುಷ್ಯು. ಈ ದೇವಿಯ ಕೃಪೆಯಿಂದ ನಿರೋಗಿಯ ದೇಹ ಮತ್ತು ಮನಸ್ಸು ಅನ್ನೋದು ಲಭಿಸುತ್ತದೆ. ದೀರ್ಘಾಯುಷ್ಯು, ಶಕ್ತಿ ಉಳ್ಳಂತಹ ಶರೀರ ಮತ್ತು ಉಜ್ವಲತೆಯ ಬೆಳವಣಿಗೆ ಅನ್ನೋದು ಜರುಗುತ್ತದೆ. ಗೃಹಸ್ಥ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ಅನ್ನೋದು ವೃದ್ಧಿಯಾಗುತ್ತದೆ. ಇನ್ನು ಮೂರನೇದಾಗಿ ನಾವು ನೋಡುವುದಾದರೆ ಕುಟುಂಬದ ಏಕತೆ ಮತ್ತು ಶಾಂತಿ. ಕುಟುಂಬದಲ್ಲಿ ಕೌಟುಂಬಿಕ ಶಾಂತಿ ಮತ್ತು ಪರಸ್ಪರ ಸಹಕಾರ ಹಾಗೂ ಸ್ನೇಹಭಾವ ಅನ್ನೋದು ಬೆಳೆಯುತ್ತದೆ. ಸದಸ್ಯರ ಮಧ್ಯೆ ಪರಸ್ಪರ ಮನಸ್ತಾಪಗಳು, ಕಲಹಗಳು ಹಾಗೂ ದೋಷಗಳು ಅನ್ನೋವು ನಿವಾರಣೆಯಾಗುತ್ತವೆ. ಗೃಹದಲ್ಲಿ ಸಂತಾನ ಭಾಗ್ಯ ಮತ್ತು ಪುತ್ರ ಪೌತ್ರ ಸಮೃದ್ಧಿಯಾಗುತ್ತದೆ. ಇನ್ನು ನಾಲ್ಕನೇದಾಗಿ ನಾವು ನೋಡುವುದಾದರೆ ಜ್ಞಾನ ಮತ್ತು ಆಧ್ಯಾತ್ಮಿಕ ಪ್ರಗತಿ. ಈ ಸ್ತೋತ್ರವನ್ನು ಪಠಿಸುವವರು ಗಂಭೀರವಾದಂತಹ ಜ್ಞಾನ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ತತ್ವ ಸಾಕ್ಷಾತ್ಕಾರ ಪಡೆಯುತ್ತಾರೆ. ವಿದ್ಯಾರ್ಥಿಗಳಿಗೆ ಸ್ಮರಣಶಕ್ತಿ, ಸ್ಪಷ್ಟ ಬುದ್ಧಿ ಹಾಗೂ ವಿದ್ಯೆಯಲ್ಲಿ ಯಶಸ್ಸು ಅನ್ನುವುದು ಲಭಿಸುತ್ತದೆ. ಭಕ್ತನು ಧರ್ಮ, ಆಧ್ಯಾತ್ಮ ಮತ್ತು ಸದ್ವೃತ್ತಿಗಳ ಕಡೆಗೆ ತಿರುಗುತ್ತಾನೆ. ಇನ್ನು ಐದನೇದಾಗಿ ನಾವು ನೋಡುವುದಾದರೆ ಪರೋಪಕಾರ ಮತ್ತು ಪುಣ್ಯಲಾಭ. ಈ ಸ್ತೋತ್ರವನ್ನು ಪಠಿಸುವವರು ಅನ್ನದಾನ, ವಿದ್ಯಾದಾನ, ವಸ್ತ್ರದಾನ ಮುಂತಾದ ಪುಣ್ಯ ಕಾರ್ಯಗಳಲ್ಲಿ ಆಸಕ್ತಿ ಹೊಂದುತ್ತಾರೆ. ಈ ಪರೋಪಕಾರದಿಂದ ಸಮಾಜದಲ್ಲಿ ಗೌರವ ಹಾಗೂ ಪ್ರತಿಷ್ಠೆ ಅನ್ನೋದು ಹೆಚ್ಚಾಗುತ್ತದೆ. ಭಕ್ತನು ಮೋಕ್ಷ ಮಾರ್ಗವನ್ನು ಹೊಂದಲು ಕೂಡ ಈ ದೇವಿಯ ಅನುಗ್ರಹವನ್ನು ಪಡೆಯುತ್ತಾನೆ. ಇನ್ನು ಆರನೇದಾಗಿ ನಾವು ನೋಡುವುದಾದರೆ ವಿಘ್ನಗಳು, ದೋಷಗಳು ಮತ್ತು ಶತ್ರುಭಯ ನಿವಾರಣೆ. ಈ ಸ್ತೋತ್ರವನ್ನು ಪಠನೆ ಮಾಡುವುದರಿಂದ ನಕಾರಾತ್ಮಕ ಶಕ್ತಿಗಳು, ಶತ್ರುಗಳು ಮತ್ತು ದುಷ್ಟಬುದ್ಧಿ ಉಳ್ಳಂಥ ಜನರು ದೂರಾಗುತ್ತಾರೆ.
ವಾಸ್ತುದೋಷ, ಪಿತೃಶಾಪ ಮತ್ತು ಕರ್ಮದೋಷಗಳು ಅನ್ನೋವು ಕ್ರಮೇಣ ನಿವಾರಣೆಯಾಗುತ್ತಾ ಹೋಗುತ್ತವೆ. ಎಲ್ಲ ಹಂತಗಳಲ್ಲಿಯೂ ಕೂಡ ವಿಜಯಶಾಲಿಯಾಗಲು ಯೋಗ ಅನ್ನೋದು ಉಂಟಾಗುತ್ತದೆ. ಇನ್ನು ಏಳನೇದಾಗಿ ನಾವು ನೋಡುವುದಾದರೆ, ಸಂಸಾರದಲ್ಲಿ ಸಮೃದ್ಧಿ ಜೀವನ. ಜೀವನದಲ್ಲಿ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತವೆ ಮತ್ತು ಹೊಸ ಆಶಾಭಾವನೆಗಳು ಅನ್ನುವು ಮೂಡುತ್ತದೆ. ಎಲ್ಲ ರೀತಿಯ ಸಂಪತ್ತು ಹಾಗೂ ಶ್ರೇಯಸ್ಸು ಪಡೆಯುವ ಶಕ್ತಿಯನ್ನು ಈ ಸ್ತೋತ್ರ ನೀಡುತ್ತದೆ. ಸಂಸಾರದ ಶ್ರೇಯಸ್ಸಿಗಾಗಿ ಈ ಸ್ತೋತ್ರವನ್ನು ಗುಂಪಾಗಿ ಪಠಿಸುವ ಮೂಲಕ ಸಮುದಾಯದ ಕಲ್ಯಾಣವನ್ನು ಸಾಧಿಸಬಹುದು. ಈ ಫಲಶ್ರುತಿ ಅನ್ನೋದು ನಿಜವಾಗಲು ನಾವು ಅನುಸರಿಸಬೇಕಾದ ನಿಯಮಗಳು ಏನು ಅಂತ ಈಗ ತಿಳಿಯೋಣ. ನಿತ್ಯ ಪಠಣ ಅಂದರೆ ಪ್ರತಿದಿನವೂ ಕೂಡ ನಾವುಗಳು ಸ್ವಚ್ಛತೆಯನ್ನು ಪಾಲಿಸಿ ಸ್ತೋತ್ರವನ್ನು ಪಠಿಸಬೇಕು. ಎರಡನೇದಾಗಿ ಭಕ್ತಿಭಾವ ಅಂದರೆ ಪೂರ್ಣವಾದಂತಹ ಶ್ರದ್ಧೆ ಮತ್ತು ಭಕ್ತಿಯಿಂದ ಈ ಸ್ತೋತ್ರವನ್ನು ಪಠಿಸಬೇಕು. ಇನ್ನು ಸತ್ವಗುಣ ಸಂಯುಕ್ತ ಜೀವನ ಅಂದರೆ ಸತ್ಸಂಗ, ಸತ್ಪುಣ್ಯ, ದಾನ, ಪರೋಪಕಾರ ಅನ್ನೋದು ಮಾಡಬೇಕು. ಹಾಗೆಯೇ ಶುದ್ಧ ಆಹಾರ ಮತ್ತು ಸದಾಚಾರ ಅಂದರೆ ಸತ್ ರಸಯುಕ್ತ ಆಹಾರ ಸೇವನೆ ಮತ್ತು ಶುದ್ಧ ನಡವಳಿಕೆಯನ್ನು ನಾವು ಹೊಂದಿರಬೇಕು. ಇನ್ನು ಅಂತಿಮವಾಗಿ ನಾವು ನೋಡುವುದಾದರೆ, ಶ್ರೀ ಸಮೃದ್ಧಿ ದೇವಿಯ ಈ ಸ್ತೋತ್ರವನ್ನು ನಿತ್ಯ ಪಠಿಸುವಂತಹ ಭಕ್ತನಿಗೆ ಐಶ್ವರ್ಯ, ಸುಖ, ಜ್ಞಾನ, ಧರ್ಮ, ಆರೋಗ್ಯ, ಸತ್ಸಂತಾನ, ಶತ್ರುಮೋಚನೆ ಮತ್ತು ಧಾರ್ಮಿಕ ಪೂರ್ಣತೆ ದೊರಕುವುದು ನಿಶ್ಚಿತ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಈಗ ನಾವು ಶ್ರದ್ಧೆಯನ್ನಿಟ್ಟು ಶ್ರೀ ಶಾಂತ ಮಹರ್ಷಿಯವರ ಆಶೀರ್ವಚನವನ್ನು ಕೇಳೋಣ. ಶ್ರೀ ಸಮೃದ್ಧಿ ದೇವಿಯ ನಿತ್ಯ ಪೂಜಕರಿಗೆ ಶ್ರೀ ಶಾಂತ ಮಹರ್ಷಿ ಹೇಳಿದಂತಹ ಮಾತುಗಳು ಈಗ ತಿಳಿಯೋಣ. ಓ ಭಕ್ತಜನರೇ, ಸಮೃದ್ಧಿ ದೇವಿಯ ನಿತ್ಯ ಆರಾಧನೆಯಿಂದ ಭವಸಾಗರವನ್ನು ದಾಟಲು.
ಸಮರ್ಥರಾಗುವಿರಿ. ಈ ಪೂಜೆ ಐಶ್ವರ್ಯ, ಜ್ಞಾನ, ಧರ್ಮ ಮತ್ತು ಮೋಕ್ಷ ಎಂಬ ಈ ನಾಲ್ಕು ಪುರುಷಾರ್ಥಗಳನ್ನು ಒದಗಿಸುತ್ತದೆ. ನೀವು ನಿತ್ಯವೂ ಕೂಡ ಶುದ್ಧವಾದ ಮನಸ್ಸಿನಿಂದ ಸಮೃದ್ಧಿ ದೇವಿಯ ಸ್ತುತಿ ಮಾಡಿದರೆ ಆರೋಗ್ಯವು ಲಭಿಸುವುದು, ಜ್ಞಾನವು ವೃದ್ಧಿಯಾಗುವುದು, ಸಂಪತ್ತು ಪ್ರಾಪ್ತಿಯಾಗುವುದು. ಈ ದೇವಿಯ ಅನುಗ್ರಹ ಅನ್ನುವುದು ಸದಾಕಾಲ ನಿಮ್ಮ ಮೇಲೆ ಇರಲಿದೆ. ಈ ತಾಯಿಯು ತೃಪ್ತಿಯಾದರೆ ನಿಮ್ಮ ಮನೆ ಮತ್ತು ಮನಸ್ಸಿನಲ್ಲಿ ಸದಾಕಾಲ ಶಾಂತಿ, ಸಂತೋಷ ಮತ್ತು ಪರಮಾನಂದ ವಾಸ ಮಾಡುತ್ತದೆ. ನಿಮ್ಮ ಭಕ್ತಿ ಅನ್ನೋದು ಶುದ್ಧವಾದಷ್ಟು ದೇವಿಯ ಅನುಗ್ರಹ ಅನ್ನೋದು ನಿಮಗೆ ಇನ್ನಷ್ಟು ವೃದ್ಧಿಯಾಗುವುದು. ಈ ಸೃಷ್ಟಿಯ ಚರಾಚರ ಜಗತ್ತಿನಲ್ಲಿ ನಿಮ್ಮಯ ಹೆಸರು ಅನ್ನೋದು ಕೀರ್ತಿಸಲ್ಪಡುವುದು. ಆದುದರಿಂದ ಈ ಪವಿತ್ರ ದೇವಿಯ ಆರಾಧನೆಯೆಂದು ಸದಾಕಾಲ ಪ್ರೀತಿಯಿಂದ, ಶ್ರದ್ಧೆಯಿಂದ ಮತ್ತು ಶುದ್ಧ ಭಾವದಿಂದ ಮಾಡಬೇಕು. ಈ ರೀತಿ ಮಾಡುತ್ತಾ ಹೋದಂತೆಲ್ಲ ಸರ್ವಶಕ್ತಿದಾಯಿನಿ ಶ್ರೀ ಸಮೃದ್ಧಿ ದೇವಿ ನಿಮ್ಮನ್ನು ಸದಾ ರಕ್ಷಣೆ ಮಾಡಲಿ, ನಿಮ್ಮನ್ನು ಪ್ರೋತ್ಸಾಹಿಸಲಿ ಹಾಗೂ ಪರಮಧರ್ಮವನ್ನು ನೀಡಲಿ ಅಂತ ಶ್ರೀ ಶಾಂತ ಮಹರ್ಷಿಯು ಈ ರೀತಿಯಾಗಿ ಆಶೀರ್ವಚನವನ್ನು ಹೇಳಿದ್ದಾರೆ. ನಿಮ್ಮಯ ಮನೆಯಲ್ಲಿ ಏನಾದರೂ ಶ್ರೀ ಲಕ್ಷ್ಮೀನಾರಾಯಣರ ಫೋಟೋ ಆಗಿರಲಿ, ಇಲ್ಲವೇ ಶ್ರೀ ಮಹಾಲಕ್ಷ್ಮಿಯ ಫೋಟೋ ಆಗಿರಲಿ, ಅಥವಾ ಯಾವುದಾದರೂ ದೇವಿಯ ಫೋಟೋ ಇರಬಹುದು. ಆ ಫೋಟೋ ಮುಂದೆ ಎರಡು ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ಪ್ರತಿದಿನವೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಶ್ರೀ ಸಮೃದ್ಧಿ ದೇವಿಯ ಈ ಸ್ತೋತ್ರವನ್ನು ಹೇಳುತ್ತಾ ಹೋದಂತೆಲ್ಲ
ಹಲವಾರು ಶುಭ ಫಲಗಳು ಅನ್ನೋವು ಪ್ರಾಪ್ತವಾಗುತ್ತಾ ಹೋಗುತ್ತದೆ. ಈ ತಾಯಿಗೆ ಸಂಬಂಧಿಸಿದ ಶ್ರೀ ಸಮೃದ್ಧಿ ದೇವಿಯ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ತಾವುಗಳು ಪ್ರತಿದಿನವೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಈ ಸ್ತೋತ್ರವನ್ನು ಹೇಳಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.